ನಾವು ನೆನಪಿಟ್ಟುಕೊಳ್ಬೇಕಾದ್ದು, ಭೃಗುಋಷಿಗಳು ಎಲ್ಲ ಕಡೆ ಹೋಗುವ ಶಕ್ತಿ ಇದ್ದವರು. ನಮ್ಮ ಜ್ಞಾನಿಗಳಿಗೆ ಎಲ್ಲ ಕಡೆ ಪ್ರವೇಶ ಇರ್ತದೆ. ಭೃಗುಋಷಿಗಳು ಆ ಜಾಗ ಈ ಜಾಗ ಅಲ್ಲ, ಭಗವಂತನ ವಕ್ಷಸ್ಥಳದ ಜಾಗ ಭೃಗುಋಷಿಗಳಿಗೆ ಸಿಕ್ಕಿದೆ ಅಂತಂದ್ರೆ ಎಷ್ಟು ದೊಡ್ಡವರು ಅಂತ ನಾವು ಚಿಂತನೆ ಮಾಡಬೇಕು. ಭೃಗು ಋಷಿಗಳು ವೈಕುಂಠಕ್ಕೆ ಬಂದರು, ಕಥೆಯೆಲ್ಲ ನಮಗೆ ಗೊತ್ತಿದೆ. ಭಗವಂತನ ವಕ್ಷಸ್ಥಳಕ್ಕೆ ತುಳಿದರು, ಅವರು ಲಕ್ಷ್ಮೀದೇವಿಯ ವಿಯೋಗಕ್ಕೆ ಕಾರಣರಾದರು ಅಂತ ಇಷ್ಟು ಕಥೆ ನಾವು ಗಟ್ಟಿಯಾಗಿ ನಾವು ಹೇಳ್ತೇವೆ. ನಾನು ಹೇಳುವುದು ಇಷ್ಟೇ, ಭೃಗು ಋಷಿಗಳು ಲಕ್ಷ್ಮಿಯನ್ನು ಭಗವಂತನಿಂದ ವಿಯೋಗವುಳ್ಳವರನ್ನಾಗಿ ಮಾಡಲಿಲ್ಲ. ಅದೇ ಭೃಗು ಋಷಿಗಳು ವಿಜಯದಾಸರಾಗಿ ಬಂದು ಆ ಲಕ್ಷ್ಮೀನಾರಾಯಣರನ್ನು ಒಟ್ಟು ಸೇರಿಸುವ ಯೋಗವನ್ನು ನಮಗೆ ಕೊಡಿಸಿದ್ದಾರೆ. ಇವತ್ತು ಶ್ರೀನಿವಾಸ ಕಲ್ಯಾಣ ನಡೀಬೇಕಾಗಿದ್ದರೆ ಅವರ ಪಾತ್ರ ದೊಡ್ಡ ಪಾತ್ರ. ಭಗವಂತ ಭೂಮಿಗೆ ಬಂದ, ತಿಮ್ಮಪ್ಪನಾಗಿ ಭೂಮಿಗೆ ಬಂದ. ಈ ಕೊಡುಗೆ ಕೊಟ್ಟವರು ಯಾರು? ಭೃಗು ಋಷಿಗಳು ಲಕ್ಷ್ಮಿಯನ್ನು ವಿಯೋಗ ಮಾಡಿದ್ದಲ್ಲ, ಲಕ್ಷ್ಮೀಪತಿಯಾದ ಶ್ರೀನಿವಾಸನನ್ನು ಪ್ರಪಂಚಕ್ಕೆ ಕೊಟ್ಟ ದಾಸರು ವಿಜಯದಾಸರು ಅಂತ ನಾವು ಹೆಮ್ಮೆಯಿಂದ ನಾವು ಹೇಳಬೇಕಾದ್ದು. ಹೆಸರಿನಲ್ಲಿಯೇ ಲಕ್ಷ್ಮಿ ಒಟ್ಟಿಗೆ ಸೇರಿದ್ದಾಳೆ. ಶ್ರೀನಿವಾಸ ಲಕ್ಷ್ಮಿಯನ್ನು ವಿಯೋಜನೆ ಮಾಡುವವರಲ್ಲ, ಲಕ್ಷ್ಮೀದೇವಿಯನ್ನು ಭಗವಂತನ ಜೊತೆಗೆ ಸಂಯೋಜನೆ ಮಾಡಿದವರು. ಬೇರೆ ದೇವರ ಹೆಸರು ಹೇಳುವಾಗ ದೇವರನ್ನು ಬರೀ ಹರಿ ಅಂತ ಹೇಳ್ತೇವೆ ನಾವು. ಆದರೆ ಶ್ರೀನಿವಾಸ ದೇವರನ್ನು ಹೇಳುವಾಗ ಶ್ರೀಯನ್ನು ಬಿಟ್ಟು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಶ್ರೀನಿವಾಸನನ್ನಾಗಿ ನಮಗೆ ಕೊಟ್ಟವರು ವಿಜಯದಾಸರು. ಇದೇ ಪುಣ್ಯ ಮಣ್ಣಿನಲ್ಲಿ ಅಂಥದ್ದೊಂದು ಅವಕಾಶ ಸಿಕ್ಕಿತು. ಎಂಥ ಅವಕಾಶ ಸಿಕ್ಕಿತು ಅಂತಂದರೆ, ಆ ರಾಜ ಶ್ರೀಪಾದರಾಜರಲ್ಲಿ ಹೇಳಿದ, ಶ್ರೀನಿವಾಸ ದೇವರ ಪೂಜೆಗೆ ನೀವು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ. ಶ್ರೀಪಾದರಾಜರ ವೈರಾಗ್ಯ ಎಷ್ಟು ದೊಡ್ಡದು, ಯಾರಾದರೂ ಇಂಥ ಅವಕಾಶ ಬಿಟ್ಟುಕೊಡ್ತಿರ್ಲಿಲ್ಲ. ನಮ್ಮ ವ್ಯಾಸರಾಜರನ್ನು ಅಲ್ಲಿಗೆ ಕಳುಹಿಸಿಕೊಟ್ಟು 12 ವರ್ಷ ಪೂಜೆ ಮಾಡುವ ಯೋಗವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಈ ಮಣ್ಣಿನ ಮೂಲಕ. ವ್ಯಾಸರಾಜರು ಅಲ್ಲಿ ಶ್ರೀನಿವಾಸ ದೇವರಿಗೆ ಪೂಜೆ ಮಾಡಿದ್ದಾರೆ, ಶ್ರೀನಿವಾಸನನ್ನು ಒಲಿಸಿದ್ದಾರೆ. ಅಂತಹ ಈ ಮಣ್ಣಿನಲ್ಲಿ ಇವತ್ತು ವಿಜಯದಾಸರ ಆರಾಧನೆ ನಡೆಯುತ್ತದೆ. ವಿಜಯದಾಸರು ಶ್ರೀನಿವಾಸನನ್ನು ಕರ್ಕೊಂಡು ಬಂದವರು. ಇದೇ ಜಾಗದಲ್ಲಿ ಇವತ್ತು ರಾಮಚಂದ್ರಾಚಾರ್ಯರು ನಮ್ಮನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಯಾಕೆ ಕರ್ಕೊಂಡು ಬಂದಿದ್ದಾರೆ ಅಂತಂದ್ರೆ, ಶ್ರೀಪಾದರಾಜರ ಮೂಲಕ, ವ್ಯಾಸರಾಜರ ಮೂಲಕ, ಈ ದಾಸ ಸಾಹಿತ್ಯದ ಮೂಲಕ, ವ್ಯಾಸ ಸಾಹಿತ್ಯದ ಮೂಲಕ ನಾವು ತಿರುಪತಿ ತಿಮ್ಮಪ್ಪನ ಹತ್ರ ಹೋಗಬೇಕು ಅಂತ ಕರ್ಕೊಂಡು ಬಂದಿರತಕ್ಕಂಥದ್ದು. ತಿಮ್ಮಪ್ಪನ ಜಾಗದಲ್ಲಿ ನಾವಿದ್ದೇವೆ. ಎಲ್ಲಿ ಬಂದು ನಿಲ್ಲಿಸಿದ್ದಾರೆ ಅಂತಂದ್ರೆ ಮುಳುಬಾಗಿಲಲ್ಲಿ ನಿಲ್ಲಿಸಿದ್ದಾರೆ. ದೇವೇಂದ್ರ ತೀರ್ಥರು ಹೇಳ್ತಿದ್ರು, ಮೂಡುಬಾಗಿಲು ಅಂದ್ರೆ ಏನು ಅಂತ. ನಾನೇನೋ ಒಂದು ಅರ್ಥ ಹೇಳಿದ್ದೆ. ಆವಾಗ ಅವರು ಹೇಳಿದ್ರು, ಮೂಡುಬಾಗಿಲು, ಮೂಡಬಾಗಿಲು ಅಂತಂದ್ರೆ ಮೂಡು ದಿಕ್ಕಿನಲ್ಲಿರುವ ತಿಮ್ಮಪ್ಪನ ಬಾಗಿಲು, ಇದು ಮುಳುಬಾಗಿಲು ಅಂತ ಅವರು ಸುಂದರವಾಗಿ.
ವರ್ಣನೆ ಮಾಡ್ತಿದ್ರು. ಹಾಗಾಗಿ ನಮ್ಮನ್ನು ಎಲ್ಲಿ ತಂದು ನಿಲ್ಲಿಸಿದ್ದಾರೆ ಅಂತಂದ್ರೆ ಶ್ರೀನಿವಾಸನ ಬೆಟ್ಟದ ಹತ್ರ ಅಲ್ಲ, ಅವನ ಬಾಗಿಲಲ್ಲಿ, ಮುಳುಬಾಗಿಲಲ್ಲಿ ನಮ್ಮನ್ನು ನಿಲ್ಲಿಸಿದ್ದಾರೆ ಅಂತಂದ್ರೆ ವಿಜಯದಾಸರ ಅನುಗ್ರಹ ದೊಡ್ಡ ಅನುಗ್ರಹ. ವಿಜಯದಾಸರು ಅವರು ಪ್ರಾರ್ಥನೆ ಮಾಡಿದ್ದಾರೆ, ತೈಲಧಾರೆಯಂತೆ ಮನವ ಕೊಡು ಹರಿಯಲ್ಲಿ ಶಂಭೋ. ಇದು ವಿಜಯದಾಸರ ಪ್ರಾರ್ಥನೆ. ಅವರ ಮನಸ್ಸು ಭಗವಂತನಲ್ಲೇ ಇತ್ತು. ಭಗವಂತನಲ್ಲಿ ಇಲ್ಲದೆ ಹೋಗಿದ್ರೆ ವೈಕುಂಠಕ್ಕೆ ಅವರಿಗೆ ಪ್ರವೇಶನೇ ಸಿಗ್ತಿರ್ಲಿಲ್ಲ. ವೈಕುಂಠದಲ್ಲಿ ಭಗವಂತನ ದರ್ಶನವೂ ಆಗ್ತಿರ್ಲಿಲ್ಲ, ಭಗವಂತನ ಎದೆಗೆ ತುಳಿಯುವ ಅವಕಾಶವೂ ಸಿಗ್ತಿರ್ಲಿಲ್ಲ. ಎಂಥ ಸೌಭಾಗ್ಯ ನೋಡಿ, ಭಗವಂತನಿಗೆ ತುಳಿದಿದ್ರೆ ಭಗವಂತ ಕೋಪಗೊಳ್ಬೇಕಾಗಿತ್ತು. ಯಾರಾದರೂ ಕಾಲಿನಿಂದ ನಮ್ಮನ್ನು ಮುಟ್ಟಿದ್ರೆ ಬೈತಾರೆ ನೋಡಿ, ಕೈಯಿಂದ ಮುಟ್ಟಿದ್ರೆ ಬೈಯುವುದಿಲ್ಲ, ತಲೆಯಿಂದ ಮುಟ್ಟಿದ್ರೆ ಬೈಯುವುದಿಲ್ಲ, ಕಾಲಿಂದ ಮುಟ್ಟಿದ್ರೆ ಆಕ್ಷೇಪ ಮಾಡ್ತಾರೆ. ನಮ್ಮ ದೇವರು ಮಾತ್ರ ಕಾಲಿಂದ ತುಳಿದ್ರೆ ಕೋಪ ಮಾಡಲೇ ಇಲ್ಲ ಅಂತ ಭಗವಂತ ಪಾದ ಪ್ರಕ್ಷಾಳನೆ ಮಾಡಿದ. ಹಾಗಾದ್ರೆ ದೇವರಿಗೆ ಕೋಪಕ್ಕೆ ಕಾರಣ ಆಗಲಿಲ್ಲ, ತುಳಿದದ್ದು ಖುಷಿಗೆ ಕಾರಣ ಆಯಿತು. ಯಾಕೆ ಹೇಳಿ? ಭೃಗುಋಷಿಗಳು ಬಂದದ್ದು ಯಾಕೆ ಅಂತಂದ್ರೆ ಭಗವಂತನ ಸರ್ವೋತ್ತಮತ್ವವನ್ನು ಇಡೀ ಜಗತ್ತಿನಲ್ಲಿ ಸಾರಲಿಕ್ಕೋಸ್ಕರವಾಗಿ. ಹಾಗಾಗಿ ಸರ್ವೋತ್ತಮತ್ವವನ್ನು ಸಾರುವ ವಿಜಯದಾಸರು ಅಂತಂದ್ರೆ ದೇವರಿಗೆ ಪ್ರೀತಿಯ ಮಗು ಇದ್ದ ಹಾಗೆ. ಅಮ್ಮನ ಎದೆಯಲ್ಲಿ ಬೇರೆ ಯಾರಾದರೂ ಕಾಲಿಟ್ಟರೆ ಹೊಡೆದು ಕೊಡ್ತಾರೆ, ಆದರೆ ತನ್ನ ಮಗು ಕಾಲಲ್ಲಿ ತುಳಿದ್ರೆ ಖುಷಿ ಪಡುವವಳು ಮೊದಲು ಅಮ್ಮ. ಹಾಗಾಗಿ ಇನ್ನೂ ಕುಣಿ ಇನ್ನೂ ಕುಣಿ ಅಂತ ಕಾಲಿಂದ ತುಳಿ ಅಂತ ತುಳಿಸಿಕೊಳ್ತಾಳೆ. ಆ ತುಳಿಸಿಕೊಳ್ಳುವುದರಿಂದಾಗಿ ಖುಷಿ ಪಡುವವಳು ಅಮ್ಮ. ಹಾಗೆ ನಮ್ಮ ಇಡೀ ಜಗತ್ತಿನ ತಾಯಿ ಅಂತಂದ್ರೆ ಪಿತೃಮಾತೃಗತಿಯಾದ ಆ ಭಗವಂತ ಅಮ್ಮನ ಜಾಗದಲ್ಲಿರುವವ. ಭೃಗು ಋಷಿಗಳಿಗೆ ಅಂತಹ ಮಾತೃ ಜಾಗವನ್ನು ಕೊಟ್ಟ ಭಗವಂತ. ಹಾಗಾಗಿ ನಮ್ಮ ದೇವರು ತನ್ನ ಎದೆಯಲ್ಲಿ ಇಟ್ಟು ಭೃಗು ಋಷಿಗಳ ಕಾಲಿನಿಂದ ತುಳಿಸಿಕೊಂಡದ್ದಲ್ಲ, ತನ್ನ ಮಗುವಿನ ಕಾಲನ್ನು ಹೇಗೆ ತನ್ನ ತಾಯಿ ಎದೆಯಲ್ಲಿಟ್ಟು ಕುಣಿಸ್ತಾಳೆ, ಹಾಗೆ ನಮ್ಮ ದೇವರು ತನ್ನ ಎದೆಯಲ್ಲಿಟ್ಟು ಕುಣಿಸಿರ್ತಕ್ಕಂತಹ ಅವಕಾಶವನ್ನು ಪಡೆದ ದೊಡ್ಡ ಸೌಭಾಗ್ಯವಂತರು ಅದು ಭೃಗುಋಷಿಗಳು ಅಂತ ನಾವು ಚಿಂತನೆ ಮಾಡಬೇಕೇ ಹೊರತು ಭಗವಂತನ ಅವಕೃಪೆಗೆ ಪಾತ್ರರಾದವರಲ್ಲ. ಹಾಗಾಗಿ ನಾವು ಭೃಗುಋಷಿಗಳ ಹತ್ರ, ಅರ್ಥಾತ್ ವಿಜಯದಾಸರ ಹತ್ರ ನಾವು ಹೇಳಬೇಕಾದ್ದು, ಸ್ವಾಮಿ ನಿಮಗೆ ಎಂಥ ಅವಕಾಶ ಭಗವಂತ ಕೊಟ್ಟ ಅಂತಹ ಅವಕಾಶ ನಮಗೂ ಸಿಗಬೇಕಾದ್ದು ತಾಯಿಯ ಭಗವಂತನಲ್ಲಿ ಮಾತೃಭಾವವನ್ನು ಕಾಣುವ ಅವಕಾಶವನ್ನು ನಮಗೂ ಕಲ್ಪಿಸಿಕೊಡಿ ಅಂತ ನಾವು ಕೇಳಬೇಕಾದ್ದು. ತೈಲಧಾರೆಯಂತೆ ಮನವ ಕೊಡುವ ಹರಿಯಲ್ಲಿ ಶಂಭೋ. ತೈಲಧಾರೆ, ಅವ್ರು ಎಂತಹ ಉದಾಹರಣೆಗಳನ್ನು ಕೊಡ್ತಾರೆ ನೋಡಿ. ಲೋಕಾನುಭವ ಅವರಿಗೆ ಎಷ್ಟು, ಭಗವಂತನ ಅನುಭವ ಎಷ್ಟು. ದೇವರ ಪ್ರೀತಿ ಅದು ಎಂದೆಂದೂ ಕುಂದಬಾರದು. ಒಂದು ಕ್ಷಣನೂ ದೇವರ ಭಕ್ತಿಗೆ ಕೊರತೆ ಬರಬಾರದು, ನಿರಂತರ ಭಕ್ತಿ ಬರಬೇಕು. ನಮ್ಮ ಆಚಾರ್ಯರು ಹೇಳ್ತಾರೆ, ಮಾಹಾತ್ಮ್ಯ ಜ್ಞಾನ ಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹ ಭಕ್ತಿ. ಸುದೃಢವಾದ ಸ್ನೇಹ ಇರಬೇಕು. ನಮ್ದೆಲ್ಲ ಸ್ನೇಹ ಇರ್ತದೆ. ನಾವು ದೇವರ ಹತ್ರ ಬರ್ತೇವೆ, ನಾವು ದೇವರ ಹತ್ರ ಒಂದು ಪ್ರದಕ್ಷಿಣೆ ಬರ್ತೇವೆ. ಒಂದು ಪ್ರದಕ್ಷಿಣೆ ಜಾಸ್ತಿ ಬಂದೆವು ಅಂತಂದ್ರೆ ಮನೆಯಲ್ಲಿ ಮಗನ ಎಕ್ಸಾಮ್ ಇರಬೇಕು, ಮಗಳದ್ದು ಕಲ್ಯಾಣ ಇರಬೇಕು, ಎಂಗೇಜ್ಮೆಂಟ್ ಇರಬೇಕು, ಏನೋ ಕೇಸ್ಗಳಿವೆ ಅಂತ ಅರ್ಥ. ಇಲ್ಲದಿದ್ರೆ ನಾವು ದೇವಸ್ಥಾನಕ್ಕೆ ಬರುವವರಲ್ಲ, ಬಂದ್ರೆ ಒಂದು ಸುತ್ತು ಜಾಸ್ತಿ ಹಾಕುವವರಲ್ಲ, ಎಲ್ಲೆಲ್ಲಿಯೋ ಇರುವವರು ನಾವು. ಹಾಗಾಗಿ ನಾವು ದೇವರ ಹತ್ರ ಬರ್ತೇವೆ ಯಾಕೆ ಅಂತಂದ್ರೆ ಯಾವುದೋ ಒಂದು ಅಪೇಕ್ಷೆಯಿಂದ. ಆ ಅಪೇಕ್ಷೆ ಪೂರಣೆ ಆದರೂ ದೇವರ ಹತ್ರ ಮತ್ತೆ ಬರುವುದಿಲ್ಲ, ಅಪೇಕ್ಷೆ ಪೂರ್ಣ ಆಗದಿದ್ರೂ ದೇವರ ಹತ್ರ ಬರುವುದಿಲ್ಲ. ಅಪೇಕ್ಷೆ ಪೂರ್ಣ ಆದರೆ ಇನ್ಯಾಕೆ ದೇವರು ಬೇಕು ಅಂತ, ಅಪೇಕ್ಷೆ ಪೂರ್ಣ ಆಗದಿದ್ರೆ ಈ ದೇವರು ವೇಸ್ಟ್ ಅಂತ. ಹಾಗಾಗಿ ದೇವರನ್ನು ದೂರ ಇಡುವವರು. ವಿಜಯದಾಸರು ಹೇಳ್ತಾರೆ, ತೈಲಧಾರೆಯಂತೆ ಮನವ ಕೊಡು. ನಮಗೆ ಇಷ್ಟಾರ್ಥ ನೆರವೇರಿಸಲಿ, ಇಷ್ಟಾರ್ಥ ನೆರವೇರಿಸದೇ ಇರಲಿ, ದೇವರು ಹೊಡೆಯಲಿ, ದೇವರು ಬಡಿಯಲಿ, ತೈಲಧಾರೆಯಂತೆ ಮನವ ಕೊಡು. ನಮ್ಮ ರಾಮಚಂದ್ರಾಚಾರ್ಯರಿಂದ ಇಷ್ಟು ದೊಡ್ಡ ಸೇವೆ ತಗೊಳ್ತಾರೆ ನೋಡಿ, ಅವರ ಚಿಂತನೆ ಹಾಗಿರ್ತದೆ. ದೇವರು ಹೊಡೆಯಲಿ, ದೇವರು ಪ್ರೀತಿಸಲಿ, ಎಲ್ಲದರಲ್ಲಿಯೂ ಕೂಡ ಆ ದೇವರ ಭಕ್ತಿಯನ್ನು ಬಿಡಲಿಲ್ಲ. ಕಾಶಿಯ ಆ ದೊಡ್ಡ ಘಟನೆ ಎಂಥವರಿಗೂ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಬಹಳ ಕಷ್ಟದ ಸ್ಥಿತಿ. ಆ ಕಷ್ಟದ ಸ್ಥಿತಿಯಲ್ಲಿಯೂ ಕೂಡ ವಿಜಯದಾಸರ ಆರಾಧನೆಯನ್ನು ಬಿಡಲಿಲ್ಲ ಅಂತಂದ್ರೆ ಅವರಲ್ಲಿ ಇರ್ತಕ್ಕಂತಹ ಆ ಭಕ್ತಿ ಬಹಳ ಅಪೂರ್ವವಾದ್ದು. ಯಾವುದೇ ವಿಜಯದಾಸರ ಆರಾಧನೆ ಬರುತ್ತೆ ಅಂದ್ರೆ ಏನೋ ಒಂದು ಸಮಸ್ಯೆ ಇರ್ತದೆ, ಒಂದು ಆಕ್ಸಿಡೆಂಟು, ಏನೇನೋ ಏನೇನೋ ಸಮಸ್ಯೆಗಳಿರ್ತದೆ. ಒಂದ್ಸಲ ವಿಜಯದಾಸರ ಆರಾಧನೆ ಮಾಡುವಾಗ ಕೈ ಕಟ್ಟಿಕೊಂಡು, ನಾವು ಹೇಳಿದ್ರೆ ಕೈ ಕಟ್ಟಿಕೊಂಡಿದ್ದಾನೆ ಅಂತ, ಹಾಗೆ ಕೈ ಕಟ್ಟಿಕೊಂಡು ವಿಜಯದಾಸರ ಆರಾಧನೆ ಮಾಡಿದವರು ನಮ್ಮ ರಾಮಚಂದ್ರಾಚಾರ್ಯರು. ಅಂದ್ರೆ ಆ ಭಕ್ತಿ ಇರ್ಬೇಕು ನೋಡಿ. ದೇವರು ಪರೀಕ್ಷೆ ಮಾಡ್ತಾನೆ, ಹೇಗೆ ಪರೀಕ್ಷೆ ಮಾಡ್ತಾನೆ ಅಂತ ಗೊತ್ತಿಲ್ಲ, ಹಾಗೆ ಪರೀಕ್ಷೆ ಮಾಡ್ತಾನೆ. ಮಾಡಿದ್ರೂ ನಾವು ಫೇಲ್ ಆಗಬಾರದು. ಆಚಾರ್ಯರು ಹೇಳ್ತಾರೆ, ಸುದೃಢ ಸರ್ವತೋಧಿಕ ಸ್ನೇಹ. ಶ್ರೀಮದ್ ಟೀಕಾಕೃತ್ಪಾದರು ಜಯತೀರ್ಥರು ಹೇಳ್ತಾರೆ, ಸುದೃಢ ಅಂದ್ರೆ ಏನು? ಅಂತರಾಯ ಸಹಸ್ರೇಣಾಪಿ ಅಪ್ರತಿಬದ್ಧ, ನಿರಂತರ ಪ್ರೇಮ ಪ್ರವಾಹ, ಗಂಗಾ ನದಿಯ ಪ್ರವಾಹದ ಹಾಗೆ ದೇವರ ಮೇಲಿರುವ ವಿಶ್ವಾಸಕ್ಕೆ ಅದು ಧಕ್ಕೆ ಬರಲೇಬಾರದು. ಅದು ನಿರಂತರ ಪ್ರೇಮ ಪ್ರವಾಹ ನಿನ್ನ ಒಲುಮೆಯಿಂದ, ಅದು ಆ ಭಾವ ಅದು ನಿರಂತರ ನಮ್ಮಲ್ಲಿ ಉಳಿಬೇಕು. ವಿಜಯದಾಸರು ನಮಗೆ ಹೇಳಿಕೊಟ್ಟದ್ದು ಹೀಗೆ, ತೈಲಧಾರೆಯಂತೆ ಮನವ ಕೊಡು ಹರಿಯಲ್ಲಿ ಶಂಭೋ. ಅದೆಲ್ಲ ಕಷ್ಟ ರೀ, ಮನಸ್ಸನ್ನು ಹಾಗೆ ಇಡ್ಲಿಕ್ಕಾಗುತ್ತಾ?
ನಾನು ಹೇಳಬೇಕಾಗಿ ನಿಮ್ಮೆಲ್ಲರ ಅನುಭವನೇ ಇದೆ. ಏನು ಅಂದರೆ, ಕೈಯಲ್ಲಿ ಮೊಬೈಲ್ ಸಿಕ್ಕಿದರೆ ತೈಲಧಾರೆಯಂತೆ ಮನವ ಕೊಡು ಮೊಬೈಲಲ್ಲಿ, ಅದನ್ನು ಡಿಲೀಟ್ ಮಾಡಿ ನಾವು ವಿಜಯದಾಸರ ಹತ್ರ ಹೇಳಬೇಕು, ತೈಲಧಾರೆಯಂತೆ ಮನವ ಕೊಡು ಮೊಬೈಲಲ್ಲಿ ಅಲ್ಲ ನಿನ್ನಲ್ಲಿ ಅಂತ ನಾವು ಅದನ್ನು ಚೇಂಜ್ ಮಾಡಿ ಬಂದರೆ ವಿಜಯದಾಸರ ಆ ಚಿಂತನೆ ಅದು ಸಾರ್ಥಕವಾಗ್ತದೆ. ನಮ್ಮ ಈ ಎಲ್ಲ ಆರಾಧನೆಗಳು, ಈ ಎಲ್ಲ ಚಿಂತನೆ ಮಂಥನೆಗಳು, ಈ ಶ್ರವಣ ಮನನಗಳು ಎಲ್ಲಿ ಪರ್ಯವಸಾನ ಆಗಬೇಕು ಅಂತಂದರೆ ಭಗವಂತನ ಅಲ್ಲಿ ಮನಸ್ಸನ್ನು ಇಡ್ಲಿಕ್ಕೋಸ್ಕರ ನಮ್ಮ ಎಲ್ಲ ಸಾಧನೆಗಳು ಅದಕ್ಕೆ ಪೂರಕ ಆಗಬೇಕು. ಇವತ್ತಿನ ವಾತಾವರಣ ಬಹಳ ಚೆನ್ನಾಗಿರ್ತಕ್ಕಂತಹ ವಾತಾವರಣ. ಈ ರಾಶಿ ಭವಿಷ್ಯ ಹೇಳುವಾಗ ಹೇಳ್ತಾರೆ ನೋಡಿ, ಈ ವರ್ಷ ಈ ರಾಶಿಯವರಿಗೆ ಒಳ್ಳೆಯದು, ಈ ರಾಶಿಯವರಿಗೆ ಕೆಟ್ಟದು ಅಂತ ಹೇಳ್ತಾರೆ ನೋಡಿ. ಈ ವರ್ಷದ ಸಂವತ್ಸರ ನಮಗೆ ಶೋಭಕೃತಿ ಇರಲಿ, ಶೋಭನ ಇರಲಿ, ಯಾವುದೇ ಸಂವತ್ಸರವಿರಲಿ, ಅದು ಏನು ಅಂದರೆ ನಮ್ಮ ಭಾರತೀಯರಿಗೆ ಇವತ್ತು ಒಳ್ಳೆಯ ಕಾಲ, ಇವತ್ತು ನಮಗೆ ಪರ್ವಕಾಲ ನಮಗೆ. ಯಾಕೆ ಅಂತಂದರೆ ಒಂದು ಕಾಲ ಇತ್ತು, ಮುನ್ನೆ ಮುನ್ನೆ ತೊಡಗಿದ ಕಾಲ ಇತ್ತು. ಯಾರಾದರೂ ಭಾರತಕ್ಕೆ ಬಂದರೆ ತಾಜ್ಮಹಲಿಗೆ ಕರ್ಕೊಂಡು ಹೋಗುವ ಕೆಟ್ಟ ಸಂಪ್ರದಾಯ ಇತ್ತು. ಈ ವರ್ಷದಿಂದ ಎಂಥ ಕಾಲ ಬಂದಿದೆ ಅಂತಂದರೆ ಎಂಥ ಭಾರತೀಯರು ಬಂದರೂ ಕೂಡ ಅಯೋಧ್ಯೆಗೆ ಬರಬೇಕು ಅನ್ನುವ ಕಾಲ ಘಟ್ಟದಲ್ಲಿ ನಾವಿದ್ದೇವೆ. ನಮ್ಮ ದೇಶ ಅಂದರೆ ಹಾಗೆ ಇರುವಂತಹದ್ದು. ಸಾಮಾನ್ಯವಾಗಿ ನಾನೊಂದ್ಸಲ ಪ್ರಯಾಗದಲ್ಲಿ ಒಂದು ಸ್ವಲ್ಪ ಸಮಯ ಇದ್ದೆ ಈ ಮಾಘಮೇಳಕ್ಕೆ ಅಂತ. ಮಾಘಮೇಳಕ್ಕೆ ಹೋದಾಗ ಅಲ್ಲೊಂದು ಬೋರ್ಡ್ ಇತ್ತು, ನಾನು ಓದಿದೆ. ಅಲ್ಲೆಲ್ಲ ಸಾಧು ಸಂತರು ಸಾಲಾಗಿ ಕೂತಿದ್ರು. ಅಲ್ಲಿ ಬೋರ್ಡ್ ಇತ್ತು. ಏನು ಬೋರ್ಡ್ ಇತ್ತು ಅಂತಂದರೆ, ಸಾಮಾನ್ಯವಾಗಿ ಬೋರ್ಡ್ ಹೇಗಿರ್ತದೆ ಅಂದರೆ donations are all accepted here ಅಂತ ಬರೆದಿರ್ತಾರೆ. ನಾನು ನೋಡಿದೆ, ಏನಾದರೂ ಅಂಥದ್ದು ಉಂಟಾ ಅಂತ. ಅಲ್ಲಿ ಏನು ಬರೆದಿದ್ರು ಅಂತಂದರೆ donations are not accepted here ಅಂತ ಬೋರ್ಡ್ ನೋಡಿದ್ದೇನೆ. ದಾನ ಮಾಡ್ತಾ ಇದ್ದಾರೆ ಸಾಲು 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 ಸಾಲು, ಡೊನೇಷನ್ ಬೇಡ ಅಂತ ನಾನು ಓದಿದ್ದು ಆ ಮಾಘಮೇಳದಲ್ಲಿ, ಆ ಒಂದು ಆಶ್ರಮದಲ್ಲಿ ನಾನು ನೋಡಿದೆ. ನನಗೆ ಆಶ್ಚರ್ಯ ಆಯಿತು, ಇಂಥವರು ಇದ್ದಾರಾ ಅಂತ. ನಮ್ಮ ರಾಮರಾಜ್ಯ ಅಂದರೆ ಹೇಗೆ ಅಂತಂದರೆ, ಒಂದು ದೇವಸ್ಥಾನದಲ್ಲಿ ಸೇವಾ ಬೋರ್ಡ್ ಇಲ್ಲ ಅಂತಂದರೆ ಇದು ರಾಮರಾಜ್ಯದ ಲಕ್ಷಣ. ಪೇಜಾವರ ಸ್ವಾಮಿಗಳು ಹೇಳಿದ್ರು ನೋಡಿ, ಬೋರ್ಡೇ ಇಲ್ಲ ಅಂತ ಹೇಳ್ತಾರೆ ಅಂತಂದರೆ ಇದು ರಾಮರಾಜ್ಯ. ಇದು ರಾಮರಾಜ್ಯ ಹೇಗೆ ಅಂತಂದರೆ ಇದು ಶ್ರೀಮಂತಿಕೆಯ ರಾಜ್ಯ. ಇದು ನಮ್ಮ ಅಯೋಧ್ಯೆಯ ರೈಲ್ವೆ ಸ್ಟೇಷನ್, ಅಯೋಧ್ಯೆಯ ಏರ್ಪೋರ್ಟ್ ಚಿತ್ರ ನೋಡಿದ್ರೆ ನಮ್ಗೆ ಅಯೋಧ್ಯೆಯಲ್ಲೇ ಇರೋಣ ಅಂತ ಕಾಣುವ ಸ್ಥಿತಿಯಲ್ಲಿ ನಾವು ಶ್ರೀಮಂತರು, ನಾವು ದರಿದ್ರರಲ್ಲ. ಇವತ್ತು ನೋಡಿ, ದೇಶದಲ್ಲಿ ಎಲ್ಲಿಯಾದರೂ ಏನಾದರೂ ತೀರ್ಮಾನ ಮಾಡಬೇಕಾಗಿದ್ದರೆ ನಮ್ಮ ಭಾರತದ ಮುಖ ನೋಡ್ತಾ ಇದೆ, ಇಸ್ರೇಲ್ ಕೂಡ ನಮ್ಮ ದೇಶದ ಮುಖವನ್ನು ನೋಡ್ತಾ ಇದೆ ಅಂತಂದ್ರೆ ಇದು ರಾಮರಾಜ್ಯದ ಇದು ಚಿಂತನೆ ಇದು. ಹಾಗಾಗಿ ನಾವು ಮೊಬೈಲ್ನಿಂದ ಬಯಲಿಗೆ ಬರಬೇಕು. ದೇವರ ಹತ್ರ ನಾವು ಬಂದರೆ ದೇವರು ನಮ್ಮನ್ನು ಹೇಗೆ ರಕ್ಷಣೆ ಮಾಡ್ತಾನೆ ಎಂಬುದಕ್ಕೆ ಇದೊಂದು ನಿದರ್ಶನ. ಹಾಗಾಗಿ ನಮ್ಮ ಕಾಲ ಇದು, ಇದು ನಮ್ಮ ಭವಿಷ್ಯ, ಇದು ನಮ್ಮ ಹಿಂದೂಗಳ ಭವಿಷ್ಯದ ಕಾಲ. ಹಾಗಾಗಿ ವಿಜಯದಾಸರ ಹತ್ರ ಹೋದರೆ ಪರಾಜಯ ಇಲ್ಲವೇ ಇಲ್ಲ. ಹಾಗಾಗಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಬೇಕಾದ ಪ್ರಾರ್ಥನೆ ವಿಜಯದಾಸರ ಹತ್ರ 24ನೆಯ ಕುರುಕ್ಷೇತ್ರದಲ್ಲಿ ಅದು ವಿಜಯದಾಸರಿಗೆ ಜಯ ಆಗಬೇಕು, ಮಹಾಭಾರತಕ್ಕೆ ಜಯ ಆಗಬೇಕು, ಭಾರತಕ್ಕೆ ಜಯ ಆಗಬೇಕು, ನಮ್ಮ ದೇಶ ಅಖಂಡ ಒಂದು ಹಿಂದೂ ರಾಷ್ಟ್ರ ಆಗಬೇಕು. ಹಾಗೆ ವಿಜಯದಾಸರು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಕೃಷ್ಣ.